ಅದೇ ಸಮಸ್ಯೆ.
So
ಲೈಕ್ ಅಂದ್ರೆ ಈಗ ಒಂದು ಫ್ಲೋನಲ್ಲಿ ಹೋಗ್ತಿರ್ತೇವೆ, ಪಾಪ ನಮ್ಮನ್ನ ನಂಬ್ಕೊಂಡು ಪ್ರೊಡ್ಯೂಸರ್ಸ್ ಇರ್ತಾರೆ. ನಮ್ದು ಸಣ್ಣ ಪಾತ್ರನೇ ಆಗಿರ್ಬೋದು, ಬಟ್ ಸ್ಟಿಲ್ ಲಿಮಿಟೆಡ್ ಕರಿತಿದ್ದಾರೆ.
okay okay ನಾನು ಲಾಸ್ಟ್ ಲಾಸ್ಟ್ ಸೊ ನಿಮ್ಗೆ ಈ ಸರಿ ಈ ಕ್ರಿಕೆಟ್ ಆಡ್ತಾ ಇದ್ದೀರಾ, ಇವಾಗ ಸಿನಿಮಾಗಳು ಮಾಡ್ತಾ ಇದ್ದೀರಾ, ಜೊತೆಲೆ ಜೊತೆಲೆ ಈ Bigg Boss ಅನ್ನೋ ಒಂದು ರಿಯಾಲಿಟಿ ಶೋ ಬರ್ತಾ ಇದೆ, ನಿಮ್ಗೆ ಏನ್ ಎಕ್ಸ್ಪೆಕ್ಟೇಷನ್ ಇದೆ ಆಕ್ಚುಲಿ?
ಇರ್ಲಿ ಇರ್ಲಿ. ಹಾ ಹಾ ಈ ಸತಿ ನಮ್ಗೆ Sudeep ಸರ್ ಬಂದಿರೋದೇ ದೊಡ್ಡ ಎಕ್ಸ್ಪೆಕ್ಟೇಷನ್, because ಅದೊಂದು ಬೇರೆ ಆಗ್ಬಿಟ್ಟಿತ್ತಲ್ಲ ತಲೆನೋವು.
ಹೌದೌದು, ಹಾ
ಬೇರೆಯವ್ರು ಬಂದ್ರೆ ಎಕ್ಸ್ಪೆಕ್ಟ್ ಮಾಡ್ತೀವಿ, ಬಟ್ ಹತ್ತು ಸೀಸನ್ ಅವ್ರನ್ನ ನೋಡ್ಬಿಟ್ಟು ಬೇರೆಯವ್ರನ್ನ ಹೆಂಗ್ ನೋಡೋದು? ಅವ್ರನ್ನೂ ಪ್ರೀತಿಸ್ತೀವಿ ನಾವಿಲ್ಲ ಅಂತಲ್ಲ, ಬಟ್ ಸಡನ್ ಆಗಿ ಬೇರೆಯವ್ರನ್ನ ಒಪ್ಕೊಳ್ಳೋದು ಸ್ವಲ್ಪ ಕಷ್ಟ. So good, last season ten season super duper hit ಆಗಿರೋದ್ರಿಂದ ಲೆವೆನ್ ಸೀಸನ್ ಡೆಫಿನೆಟ್ಲಿ ಆಗೇ ಆಗುತ್ತೆ. ಆ್ಯಂಡ್ ಕಲರ್ಸಲ್ಲಿ ಯಾವುದೇ ಪ್ರಾಜೆಕ್ಟ್ ಮಾಡಿದ್ರು ಸೂಪರ್ ಹಿಟ್ ಮಾಡೇ ಮಾಡ್ತಾರೆ, ಅದೊಂದು ನಂಬಿಕೆ ಇದೆ.
Okay, and next year ಅಕಸ್ಮಾತ್ ಬಂದ್ರೆ?
I am so excited to be frank. ಈ ರೀಲ್ಸ್ ಅವ್ರನ್ನೆಲ್ಲ ಹಾಕ್ತೀನಿ ಅಂತಿದ್ದಾರೆ, ಅದು ಯಾವ ರೀಲ್ಸ್ ಅವ್ರು ಬರ್ತಾರ ನಾನು ನೋಡ್ಬೇಕು.
ಹಾ,
ನನಗೆ ಆಕ್ಟರ್ಗಳು ಬರೋದು ಕಾಮನ್, ಬಟ್ ಈ ರೀಲ್ಸ್ ಯಾರು ಹಾಕ್ಬೋದು ಇವರು, ಓ ಇವರ ಆ ಥರ ನಂಗೊಂಥರ ಪಾಸಿಟಿವ್ ನೆಗೆಟಿವ್ ಅನ್ನೋದಕ್ಕಿಂತ ಸುಮ್ ಸುಮ್ಮನೆ ಕೋತ್ಕೋತಿ ಥರ ಆಡೋರ್ನೆಲ್ಲ ಹಾಕಿದ್ರೆ I don't like.
ಅದು ಪಾಸಿಟಿವ್ ಆರ್ ನೆಗೆಟಿವ್ ಮ್ಯಾಮ್ ನಿಮ್ಗೆ?
Like ಅನ್ನೋದಕ್ಕಿಂತ ನಾವು ಆಕ್ಟರ್ಸ್ ಆಗಿ ನಾವೇ ಯೂಶಲಿ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಡಿಸ್ಕಸ್ ಮಾಡ್ತಿರ್ತೀವಿ, ಯಾಕೆ ಗುರು ನಾವೆಲ್ಲ ಎಲ್ಲಿ ಹೋಗಿದ್ದೀವಿ, ಮತ್ತೆ ನಾವೇ ಇದ್ವಲ್ವಾ, ನಮ್ಮನ್ನೇ ಕರಿಬೋದಿತ್ತಲ್ವಾ ಅಂತ ಅನಿಸ್ತಿರುತ್ತೆ. ಬಟ್ ಅವ್ರ ಥಾಟ್ ಬೇರೆ ಇರುತ್ತೆ. ನಮಗೆ ಲಾಸ್ಟ್ ಲಾಸ್ಟಲ್ಲಿ ಆಮೇಲೆ ಆಮೇಲೆ ಗೊತ್ತಾಗುತ್ತೆ, ಓಕೆ ಈ ಥರ ಕಂಟೆಂಟ್ ಕೊಡ್ತಾರೆ ಅನ್ಸುತ್ತೆ, ಅದಕ್ಕೆ ಅವ್ರ ತೊಗೊಂಡ್ರು ಅಂತ ಆಮೇಲೆ ಗೊತ್ತಾಗುತ್ತೆ. ಬಟ್ ತಗೋಬೇಕಾದ್ರೆ ಏನೋ ಒಂಥರ ಅನ್ಸಿರುತ್ತೆ, ಯಾಕೆ ಅವ್ರನ್ನೆಲ್ಲ ಚೂಸ್ ಮಾಡಿದ್ರು ಅನ್ನೋ ಥರ. ಬಟ್ ಈ ಸತಿ ಅದೇ ರೂಮರ್ಸ್ ಆಗ್ತಿದೆ, ಇನ್ನೂ ಏನು ಫೈನಲ್ ಆಗಿಲ್ಲ. ರೂಮರ್ಸ್ ಪ್ರಕಾರ ಒಂದಷ್ಟು ಜನ ರೀಲ್ಸ್ ಅವರು ಇದ್ದಾರೆ, ಗೊತ್ತಿಲ್ಲ, ಮೇ ಬಿ ಅವ್ರು ಬರ್ತಾರೋ ಇಲ್ವೋ.
ಅಂಡ್ thank you. Cricket ಚೆನ್ನಾಗಿ ಆಡಿ, ಒಂದ್ ಲಕ್ಷ ಗೆದ್ಬಿಟ್ಟಾದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಕೊಡಿ ನಮ್ಗೆಲ್ಲ, ಪಾರ್ಟಿ ಮಾಡ್ಕೋತೀವಿ.
ನಾನೇ ನನ್ನ ಗಂಡನ ಜೊತೆ ಪಾರ್ಟಿ ಮಾಡಿದೆ, ನಿಮ್ಗೆ ಯಾಕೆ ಕೊಡ್ಬೇಕು?
ಹಾ, ಅಮ್ಮ ಒಂಚೂರು ಕರೆದ್ರೆ ಊಟ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ,
ಹಂಗ ಆಯ್ತು, ನೀವೆಲ್ರಿಗೂ ಪಕ್ಕ ಒಂದಿನ ಪಾರ್ಟಿ ಇಟ್ಟೇ ಇಡ್ತೀನಿ, ಎಲ್ರೂ ಪಾರ್ಟಿ ಮಾಡೋಣ ಒಂದಿನ.
ಪರವಾಗಿಲ್ಲ.